ಜಲದಲ್ಲಿ ಮತ್ಸ್ಯನಿಗೆ, ಗಿರಿಯ ಬೆನ್ನಲ್ಲಿ ಕೊತ್ತ ಕೂರ್ಮನಿಗೆ, ಚಲಿಸುವ ಜಲದಲಿ ಮತ್ಸ್ಯನಿಗೆ, ಗಿರಿಯ ಬೆನ್ನಲ್ಲಿ ಕೊತ್ತ ಕೂರ್ಮನಿಗೆ, ಧರೆಯನು ಧರಿಸಿದ ವರಾಹವತಾರಗೆ, ಧರೆಯನು ಧರಿಸಿದ ವರಾಹವತಾರಗೆ, ತರಳನು ಕಾಯ್ದ ಶ್ರೀ ನರಸಿಂಹಗೆ, ತರಳನು ಕಾಯ್ದ ಶ್ರೀ ನರಸಿಂಹಗೆ, ಧರೆಯನು ಧರಿಸಿದ ವರಾಹವತಾರಗೆ, ಧರೆಯನು ಧರಿಸಿದ ವರಾಹವತಾರಗೆ, ತರಳನು ಕಾಯ್ದ ಶ್ರೀ ನರಸಿಂಹಗೆ, ತರಳನು ಕಾಯ್ದ ಶ್ರೀ ನರಸಿಂಹಗೆ. ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ
ಜಯ ಮಂಗಳಂ.
ಭೂಮಿಯ ದಾನವ ಬೇಡಿದಗೆ, ಭೂಮಿಯ
ದಾನವ ಬೇಡಿದಗೆ,
ಆ ಮಹಾಕ್ಷತ್ರಿಯರ ಗೆಲಿದವಗೆ, ಆ ಮಹಾಕ್ಷತ್ರಿಯರ ಗೆಲಿದವಗೆ, ಭೂಮಿಯ ದಾನವ ಬೇಡಿದಗೆ, ಭೂಮಿಯ ದಾನವ ಬೇಡಿದಗೆ, ಆ ಮಹಾಕ್ಷತ್ರಿಯರ ಗೆಲಿದವಗೆ, ಆ ಮಹಾಕ್ಷತ್ರಿಯರ ಗೆಲಿದವಗೆ, ರಾಮಚಂದ್ರನೆಂಬ ದಶರಥ ಸುತನಿಗೆ, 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 ಭಾಮೆಯ ಅರಸ ಗೋಪಾಲ ಕೃಷ್ಣಗೆ, ಭಾಮೆಯ ಅರಸ ಗೋಪಾಲ ಕೃಷ್ಣಗೆ. ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ, ಮಂಗಳಂ
ಜಯ ಮಂಗಳಂ ಶುಭ ಮಂಗಳಂ ಜಯ
ಮಂಗಳಂ.
ಬತ್ತಲೆ ದಾನ್ ಬತ್ತಲೆ ಬೌದ್ಧನಿಗೆ, ಬತ್ತಲೆ ನಿಂತಿಹ ಬೌದ್ಧನಿಗೆ, ಉತ್ತಮ ಹಯವೇರಿದ ಕಲ್ಕ್ಯನಿಗೆ, ಉತ್ತಮ
ಹಯವೇರಿದ ಕಲ್ಕ್ಯನಿಗೆ,
ಬತ್ತಲೆ ನಿಂತಿಹ ಬೌದ್ಧನಿಗೆ, ಬತ್ತಲೆ ನಿಂತಿಹ ಬೌದ್ಧನಿಗೆ, ಉತ್ತಮ ಹಯವೇರಿದ ಕಲ್ಕ್ಯನಿಗೆ, ಉತ್ತಮ ಹಯವೇರಿದ ಕಲ್ಕ್ಯನಿಗೆ, ಹತ್ತವತಾರದಿ ಭಕ್ತರ ಸಲಹುವ, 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 ಕರ್ತೃಶ್ರೀ ಪುರಂದರ ವಿಠಲನಿಗೆ, ಕರ್ತೃಶ್ರೀ ಪುರಂದರ ವಿಠಲನಿಗೆ.
ಮಂಗಳಂ ಜಯ ಮಂಗಳಂ ಶುಭಮಂಗಳಂ ಜಯ ಮಂಗಳಂ ಶುಭಮಂಗಳಂ ಜಯ ಮಂಗಳಂ ಶುಭಮಂಗಳಂ ಜಯ ಮಂಗಳಂ ಜಯ ಮಂಗಳಂ ಜಯ ಮಂಗಳಂ ಶುಭಮಂಗಳಂ
ಜಯ ಮಂಗಳಂ ಶುಭಮಂಗಳಂ. ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾ ವಾ ಅನಸೃತ್ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪುರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಅನೇನ ಏತಾವತ್ಕಾಲಪರ್ಯಂತಂ ಮಯಾ ಕೃತೇನ ಹರಿನಾಮ ಸಂಕೀರ್ತನೇನ ಭಗವಾನ್ ಮಧ್ವಾಂತರ್ಗತ ರುಕ್ಮಿಣಿ ಸತ್ಯಭಾಮಾ ಸಮೇತ ರೌಪ್ಯಪೀಠಪುರಾಧಿವಾಸಿ ಶ್ರೀ ಗೋಪಾಲಕೃಷ್ಣ ಪ್ರೀಯತಾಂ. ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಯತ್ಸರ್ವಂ ಗುಣಸಂಪೂರ್ಣ ಸರ್ವದೋಷವಿವರ್ಜಿತ ಪ್ರೀಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸುಹೃತ್.